Hi, welcome to Vedharamesh YouTube channel. ನಾನು ಬತ್ತು ಇವತ್ತು ವಿಶೇಷ ದಿನ, ಅದು ಏನು ಅಂತ ಹೇಳಿದ್ರೆ ಗುರು purnima. ನಿಮಗೆ ಇದು ವಿಶೇಷ ದಿನ, ಅದಕ್ಕೋಸ್ಕರ ನಾನು ಟೆಂಪಲ್ಗೆ ಹೋಗಿದ್ದೆ. ಟೆಂಪಲ್ಗೆ ಹೋಗಿ ನಾನು ರಾಯರ ದರ್ಶನ ಪಡ್ಕೊಂಡು, ಬಟ್ ಬೆಳಗ್ಗೆ ಯಾವುದೇ ಥರ ಇನ್ನೂ ಪೂಜೆ ಅನ್ನೋದು ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಇನ್ನೂ ಅಲಂಕಾರ ಮಾಡ್ತಿದ್ರು, ಪೂಜೆ ಎಲ್ಲ ಹೂವು ಅದು ಇದು ಹಾಕಿ ಅವರೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಬಟ್ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ ಆಫೀಸ್ಗೆ ಟೈಮ್ ಆಗುತ್ತೆ ಲಾಗಿನ್ ಮಾಡೋಕ್ಕೆ, ಅದಕ್ಕೋಸ್ಕರ ನಾನು ಆಫೀಸ್ಗೆ ಹೊರಟೆ. ಮಂಗಳಾರತಿ ಎಲ್ಲ ತಗೊಂಡು ಮತ್ತು ನಾನು ಈವ್ನಿಂಗ್ ಬಂದೆ. ಸಾಯಂಕಾಲ ಬಂದು ಮತ್ತು ಅಷ್ಟೊತ್ತಿಗೆಲ್ಲ ಅವರು ಎಲ್ಲ ಅಲಂಕಾರ ಅದು ಇದು ಎಲ್ಲ ಮುಗಿಸಿದ್ರು. ಮತ್ತು ಆವಾಗ ದರ್ಶನ ಪಡ್ಕೊಂಡು ಬತ್ತು ತುಂಬ ರಶ್ ಇತ್ತು, ಬಟ್ ಇದ್ದರೆ ಇರಲಿ, ಬಟ್ ಎಲ್ಲ ಪೂಜೆ ಎಲ್ಲ ಮುಗಿತಿತ್ತು. ಆಗ ದರ್ಶನ ಪಡ್ಕೊಂಡು ಮತ್ತು ರಾಯರ ದರ್ಶನ ಮುಗೀತು. ಎಲ್ಲ ರಥೋತ್ಸವ ಅಂತೂ ಸೂಪರಾಗಿತ್ತು. ರಥೋತ್ಸವ ಹೇಗೆ ಅಂತ ನಾನು ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಇದು ಬಂದು ನಿಮಗೆ ಕೂಡ್ಲು ಗೇಟು ದೇವಸ್ಥಾನ, ಬಟ್ ಚೆನ್ನಾಗಿತ್ತು ರಥೋತ್ಸವ ಎಲ್ಲ ನೋಡಿ. ಮತ್ತು ಹೊರಡೋಣ ಅಂತ ಹೇಳಿದರೆ ತುಂಬ ಮಳೆ ಬೀಳ್ತಿತ್ತು, ಅದಕ್ಕೋಸ್ಕರ ಒಂದು 10 ಮಿನಿಟ್ಸಲ್ಲೇ ಟೆಂಪಲಲ್ಲಿದ್ದೆ. ಬೇಕಾದರೆ ತುಂಬ ನೋಡೋಕ್ಕಂತೂ ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಬಟ್ ಥರ್ಸ್ಡೇ ಅಂತೂ ರಾಯರ ದರ್ಶನ ಪಡೆದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನನ್ನ ನಂಬಿಕೆ. ಬೇಕಾದರೆ ನೀವು ಒಂದು ಸಲ ಥರ್ಸ್ಡೇ ನೀವು ಪೂಜೆ ಮಾಡಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ನೀವು ನಂಬಿಕೆ ಇದ್ದರೆ ನಂಬಿ ನೋಡಿ. ಮತ್ತು ನಾನು PG ಹೊರಟೆ, ಅಲ್ಲಿ ಪ್ರಸಾದ ಇತ್ತು, ಪ್ರಸಾದ ಎಲ್ಲ ಪ್ರೊವೈಡ್ ಮಾಡಿದ್ರು. ಒಂಚೂರು ಪ್ರಸಾದ ತಿಂದ್ಬಿಟ್ಟು ಮತ್ತು ನಾನು ರೂಮಿಗೆ ಬಂದೆ. PGಗೆ ಬಂದು ಇದು ನನ್ನ ಪುಟ್ಟ ದೇವಸ್ಥಾನ ಅಂತಲೇ ಹೇಳ್ಬೋದು, ಪುಟ್ಟ ದೇಗುಲ. ಬಟ್ ಯಾವುದೇ ಥರ ನನಗೆ ರೂಮಲ್ಲಿ ಜಾಗ ಅಂತೂ ಇಷ್ಟೊಂದು ಸ್ಪೇಸು ಇರಲಿಲ್ಲ. ಬಟ್ ನಾನು ವಿಂಡೋದಲ್ಲೇ ಇಷ್ಟೇ ಇಷ್ಟು ಸ್ಪೇಸ್ ಮಾಡಿಕೊಂಡು, ಸ್ಪೇಸ್ನ ನಾನೇ ಕ್ರಿಯೇಟ್ ಮಾಡಿಕೊಂಡು ನನ್ನ ಇಷ್ಟವಾದ ದೇವ್ರನ್ನ ನಾನಿಟ್ಟು ನಾನು ಆರಾಧನೆ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.